ಕರ್ನಾಟಕಕ್ಕಾಗಿ ಮೂರು ದಿನದ ಉಪವಾಸ ಪ್ರಾರ್ಥನೆ. ಹಲವಾರು ಜಿಲ್ಲೆಗಳು, ಲೆಕ್ಕವಿಲ್ಲದಷ್ಟು ಹಳ್ಳಿಗಳು ಮತ್ತು ರಕ್ಷಣೆಯ ಅವಶ್ಯವಿರುವ ಆರೂವರೆ ಕೋಟಿಗಿಂತ ಹೆಚ್ಚು ಆತ್ಮಗಳು ಇರುವಂತ ಕರ್ನಾಟಕ ರಾಜ್ಯಕ್ಕಾಗಿ ಪೌಳಿಯ ಒಡಕಿನಲ್ಲಿ ನಿಂತು ನಾವು ಪ್ರಾರ್ಥಿಸುವಾಗ ನಮ್ಮೊಂದಿಗೆ ಸೇರಿಕೊಳ್ಳಿರಿ. ಮೂವತ್ತೊಂದು ಜಿಲ್ಲೆಗಳು, ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳು ಒಳಗೊಂಡಂತ ಕರ್ನಾಟಕ ಕಲಾಚಾರ, ಪಾರಂಪರ್ಯ ಮತ್ತು ಅವಕಾಶಗಳು ಇರುವಂತ ನೆಲ. ಆದರೆ ನಮ್ಮ ವಿಜ್ಞಾಪನೆ, ಪ್ರಾರ್ಥನೆ ಅವಶ್ಯವಿರುವ ನೆಲ. ಎಸೆಕೇಲ ಇಪ್ಪತ್ತೆರಡು ಮೂವತ್ತು ದೇವರ ವಾಕ್ಯವು ಹೇಳುವ ಪ್ರಕಾರ ಪೌಳಿಯ ಹುಡುಕಿನಲ್ಲಿ ನಿಲ್ಲುವಂತ ಒಬ್ಬನನ್ನು ನಾನು ಹುಡುಕಿದೆನು. ಈ ದಿನ ಆ ಕರೆಗೆ ನಾವು ಕಿವಿಗೊಟ್ಟಿದ್ದೇವೆ. ಏಪ್ರಿಲ್ ಹದಿನಾಲ್ಕು, ಹದಿನೈದು, ಹದಿನಾರರಂದು ಹೃದಯಪೂರ್ವಕ ಪ್ರಾರ್ಥನೆಗಳು, ಆರಾಧನೆಗಳು, ದೇವರ ವಾಕ್ಯದಲ್ಲಿ ಬೇರೂರಿರುವ ಬಲವಾದ ದೇವರ ಸಂದೇಶಗಳ ಮೂಲಕ ಯೇಸುವಿನ ಪ್ರೀತಿಯಿಂದ ಕರ್ನಾಟಕ ಬದಲಾಗುವುದನ್ನು ಕಾಣೋಣ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ nine six eight six triple four seven double two, nine seven four two zero double eight double two three, nine six eight six two three six three two three. ಸ್ಥಳ ವಿಕ್ಟರಿ ಚಿಲ್ಡ್ರನ್ ಹೋಮ್, ಸಾಸಲು, ದೊಡ್ಡಬಳ್ಳಾಪುರ ತಾಲೂಕ್, ಬೆಂಗಳೂರು ಗ್ರಾಮಾಂತರ.
ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ.
YESU KAI BIDANU ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನಿಸುತ್ತೇನೆ. ಆದಿಕಾಂಡ ಮೂವತ್ತೈದು ಇಪ್ಪತ್ತೊಂದರಿಂದ ಇಪ್ಪತ್ತಾರು ಈ ದಿನ ನಾವು ಧ್ಯಾನ ಮಾಡೋಣ. ಈ ವಿಷಯ ಇಸ್ರಾಯೇಲನಿಗೆ ತಿಳಿಯ ಬಂತು. ಈ ವಿಷಯದ ಕುರಿತು ನಾವು ಈ ದಿನ ಧ್ಯಾನ ಮಾಡೋಣ. ಓದ್ಕೊಳ್ಳೋಣವಾ? ಅಲ್ಲಿಂದ ಇಸ್ರಾಯೇಲನು ಪ್ರಯಾಣ ಮಾಡಿ ಮಿಗ್ದಲ್ ಎದೇರಿನ ಆಚೆಯಲ್ಲಿ ತನ್ನ ಗುಡಾರವನ್ನು ಹಾಕಿಸಿದನು. ಇಸ್ರಾಯೇಲನು ಆ ದೇಶದಲ್ಲಿ ವಾಸವಾಗಿದ್ದಾಗ ರೂಬೇನನು ತನ್ನ ತಂದೆಯ ಉಪಪತ್ನಿಯಾದ ಬಿಲ್ಲಳಲ್ಲಿ ಸಂಗಮಿಸಿದನು ಮತ್ತು ಆ ಸಂಗತಿಯು ಇಸ್ರಾಯೇಲನಿಗೆ ತಿಳಿದು ಬಂತು. ಯಾಕೋಬನ ಗಂಡು ಮಕ್ಕಳು ಹನ್ನೆರಡು ಮಂದಿ. ಅವರು ಯಾರ್ಯಾರಂದ್ರೆ ಯಾಕೋಬನ ಚೊಚ್ಚಲ ಮಗನಾದ ರೂಬೇನ್, ಆಮೇಲೆ ಸಿಮಿಯೋನ್, ಲೇವಿ, ಯಹೂದ, ಇಸ್ಸಾಕರ್, ಜೆಬುಲೋನ್ ಇವರು ಲೇಹಳಲ್ಲಿ ಹುಟ್ಟಿದವರು. ಯೋಸೇಫ, ಬೆನ್ಯಾಮಿನ್ ಇವರಿಬ್ಬರು ರಾಹೇಲಲ್ಲಿ ಹುಟ್ಟಿದವರು. ದಾನ್, ನಫ್ತಾಲಿಯರು ರಾಹೇಲಳ ದಾಸಿಯಾದ ಬಿಲ್ಲಳಲ್ಲಿ ಹುಟ್ಟಿದರು. ಗಾದ್, ಅಶೇರ್ ಇವರಿಬ್ಬರು ಲೇಯಳ ದಾಸಿಯಾದ ಜಿಲ್ಪಳಲ್ಲಿ ಹುಟ್ಟಿದವರು. ಪದ್ದನ್ ಅರಾಮಿನಲ್ಲಿ ಯಾಕೋಬನಿಗೆ ಹುಟ್ಟಿದ ಮಕ್ಕಳು ಇವರೇ. ಈಗ ಈ ವಾಕ್ಯದಲ್ಲಿ ನಾವು ನೋಡ್ತೇವೆ, ಈ ಇಸ್ರಾಯೇಲನು ಈಗ ಯಾಕೋಬ ಅಲ್ಲ, ಅವನು ಇಸ್ರಾಯೇಲ್. ದೇವರು ನೋಡಿ ಹೆಂಗೆ ಚೇಂಜ್ ಮಾಡಿದ್ರು. ನಿಮ್ಮ ಪಾಸ್ಟ್ ಅನ್ನ ಯೇಸು ರಕ್ತ ಒಳ್ಳೆ ಫ್ಯೂಚರ್ ಆಗಿ ಮಾರ್ಪಡಿಸ್ತಾರೆ ಅನ್ನೋದು ಈ ವಾಕ್ಯದಿಂದ ನಮ್ಗೆ ಅರ್ಥ ಆಗುತ್ತೆ. ನನಗೆ ಗೊತ್ತಿಲ್ಲ ನಿಮ್ಮ ಪಾಸ್ಟ್ ಅಲ್ಲಿ, ನಿಮ್ಮ ಹಿಂದೆ ನೀವು ಏನೇನ್ ತಪ್ಪುಗಳು ಮಾಡಿದ್ದೀರಾ. ದೇವರ ವಾಕ್ಯದಲ್ಲಿ ಬರ್ದಿದೆ, ಯಾವನಾದರೂ ಕ್ರಿಸ್ತನಲ್ಲಿದ್ದರೆ ಅವನು ನೂತನ ಸೃಷ್ಟಿಯಾದನು. ಈಗೋ ಪೂರ್ವ ಸ್ಥಿತಿ ಹೋಗಿ ಎಲ್ಲ ನೂತನವಾಯಿತು. ನಿಮ್ಮ ಪೂರ್ವ ಸ್ಥಿತಿ ಒಂದು ವೇಳೆ ಮೋಸಕರವಾಗಿರ್ಬೋದು, ಪಾಪಮಯವಾಗಿರ್ಬೋದು, ಅಸಹ್ಯವಾದ ಕಾರ್ಯಗಳನ್ನ ನೀವು ಮಾಡಿ ಇವತ್ತು ದೇವ್ರ ಮುಂದೆ ಅಯ್ಯೋ ನಾ ರೀತಿ ಮಾಡ್ಬಿಟ್ಟೆ, ನನ್ನ ಜೀವಮಾನ ಈ ರೀತಿ ಆಗೋಯ್ತೆ, ನನ್ನ ತಪ್ಪಿನಿಂದಲೇ ಈ ತರ ನಷ್ಟ ಆಗೋಯ್ತೆ, ಅವಮಾನವಾಗೈತೆ ಎಂಬುದಾಗಿ ನೀನು ಅಳ್ತಾ ಇದ್ರು, ಯೇಸುವಿನ ಬಳಿಗೆ ನೀನ್ ಬರೋದಾದ್ರೆ, ಆತನ ಪಾದವನ್ನ ನೀನು ಹಿಡಿಯೋದಾದ್ರೆ, ನನಗೆ ದೇವರೇ ನೀನೇ ಬೇಕಪ್ಪ, ಈ ಲೋಕದಲ್ಲಿ ನನ್ನ ಪಾಲು ನೀನೇ ಎಂಬುದಾಗಿ ನೀವು ಆತನಿಗೆ ಶರಣಾಗತರಾಗುವುದಾದ್ರೆ, ನಿಮ್ಮ ಪಾಸ್ಟನ್ನ ಪಾಸ್ ಮಾಡಿ, ಅಂದ್ರೆ ಸಂಪೂರ್ಣವಾಗಿ ಇರೇಸ್ ಮಾಡಿ ನಿಮಗೆ ಒಳ್ಳೆ ಫ್ಯೂಚರ್ ಅನ್ನ ಯೇಸು ಸ್ವಾಮಿ ಕೊಡೋರಾಗಿದ್ದಾರೆ. ಅದಕ್ಕಾಗಿ ಅವರು ಶಿಲುಬೆ ಮೇಲೆ ಸತ್ರು. ಸರಿ, ಇಲ್ಲಿ ಈ ಒಂದು ಟೈಮ್ನಲ್ಲಿ ರೂಬೇನನು ಏನ್ ಮಾಡ್ತಾನೆ, ಯಾಕೋಬನಿಗೆ ಲೇಳು ಹೆಂಡತಿಯಾಗಿರ್ತಾಳೆ, ಆ ಲೇಳ ಉಪಪತ್ನಿಯಲ್ಲಿ ಇವನ್ ಸಂಗಮ ಮಾಡಿ ಕಡೆಗೆ ಅಲ್ಲಿ ಒಂದು ದ್ರೋಹವನ್ನ ಮಾಡ್ತಾನೆ. ಈ ವಿಷಯ ಆ ಯಾಕೋಬನಿಗೆ ತಿಳಿದು ಬರುತ್ತೆ. ಅದ್ರ ಮುಂದೆ ಅಲ್ಲಿ ರೂಬೇನನಿಗೆ ಏನು ಆ ಕಾನ್ಸಿಕ್ವೆನ್ಸ್ ಆಯ್ತು ಅಂತ ತಿಳ್ಕೊಳ್ಳದೆ ಇರೋದ್ರಿಂದ ಅನ್ನೋದನ್ನ ನಾವು ನೋಡ್ತೀವಿ. ಆದರೆ ಇಲ್ಲಿ ಯಾಕೋಬನ ಮಕ್ಕಳ ವಿಷಯವಾಗಿ ಇಲ್ಲಿ ನಾವು ಈ ಭಾಗದಲ್ಲಿ ನಾವು ನೋಡ್ತೀವಿ, ಇವರು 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 ಯಾಕೋಬನಿಗೆ ಮಕ್ಕಳಾದ್ರೂ ಸುಮಾರು ಹನ್ನೆರಡು ಮಕ್ಕಳು, ಹದಿಮೂರು ಎಂಬುದಾಗಿ ನಾವು ಇದರಲ್ಲಿ ನೋಡ್ತೇವೆ. ಸರಿ, ಅದರಿಂದ ನಾವು ಪಾಠ ಕಲಿಯೋದೇನೆಂದ್ರೆ, ಅಷ್ಟು ಮಕ್ಕಳಲ್ಲಿ ಯಾರು ದೇವರಿಗೆ ಆಶೀರ್ವಾದವಾಗಿದ್ದಾರೆ, ದೇವರ ವಾಗ್ದಾನ ಯಾರ ಮೇಲಿದೆ? ನಿಮ್ಮ ಎಲ್ಲಾ ಮಕ್ಕಳ ಮೇಲೆ ದೇವರ ವಾಗ್ದಾನ ಇದೆಯಾ? If not, ದೇವರ ಹತ್ರ ಹೋರಾಡಿ ಮಕ್ಕಳಿಗೆ ಹೇಳ್ಬೇಕಾದ್ರೆ ತಿಳಿಸ್ರಿ, ಮತ್ತೆ ಮಕ್ಕಳನ್ನ ದೇವರಲ್ಲಿ ನಡೆಸ್ರಿ. That is very important. ಎಷ್ಟು ಮಕ್ಕಳಿದ್ದಾರೆ, ಎಷ್ಟು ಗಂಡು ಮಕ್ಕಳಿದ್ದಾರೆ, ಹೆಣ್ಣು ಮಕ್ಕಳಿದ್ದಾರೆ, ಅದೆಲ್ಲ ಮುಖ್ಯ. ಎಷ್ಟು ಮಕ್ಕಳ ಮೇಲೆ ದೇವರ ಕರ ಇದೆ, ದೇವ್ರ ವಾಗ್ದಾನ ಇದೆ, ದೇವ್ರ ಸನ್ನಿಧಾನ ಇದೆ. ನಿಮ್ಮ ಮಕ್ಕಳಲ್ಲಿ ಎಷ್ಟು ಜನ ಬೈಬಲ್ ಓದ್ತಾ ಇದ್ದಾರೆ, ಪ್ರಾರ್ಥನೆ ಮಾಡ್ತಾ ಇದ್ದಾರೆ, ದೇವರನ್ನ ಹಿಂಬಾಲಿಸ್ತಾ ಇದ್ದಾರೆ, ಅದು ಮುಖ್ಯ ಪ್ರಿಯರೇ. ಆ ಒಂದು ಕಾರ್ಯವನ್ನ ನೀವು ನೋಡ್ಕೊಳ್ಬೇಕು. ಆ ರೀತಿ ದೇವರು ನಿಮ್ಮ ಮಕ್ಕಳನ್ನ ದೇವರಲ್ಲಿ ನಡೆಸಲಿ. ಆಮೇನ್. ಪ್ರಾರ್ಥಿಸೋಣ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡಿದಂತ ನಮ್ಮ ಸ್ವರ್ಗೀಯ ತಂದೆ ಆದ ದೇವರೇ, ನಿಮ್ಮ ಸ್ತೋತ್ರ. ನಿನ್ನ ವಾಕ್ಯದ ಮೂಲಕ ಮಾತನಾಡಿದಪ್ಪ. ಇವತ್ತು ಎಷ್ಟೋ ಕುಟುಂಬಗಳಲ್ಲಿ ಮಕ್ಕಳು ದೇವರೊಂದಿಗೆ ನಡೀತಾ ಇಲ್ಲ, ಸತ್ಯ ವಾಕ್ಯದಲ್ಲಿ ನಡೀತಾ ಇಲ್ಲ. ಅಪ್ಪಾ, ಚರ್ಚ್ಗೆ ಹೋಗ್ತಾ ಇಲ್ಲ, ತಂದೆ ತಾಯಿಗಳ ಮಾತನ್ನ ಕೇಳ್ತಾ ಇಲ್ಲ. ದೇವರೇ, ಇವತ್ತು ತಂದೆಯ ದೇವರೇ ಸ್ವಾಮಿ, ಆ ಮಕ್ಕಳಿಗೆ ದೇವ ಭಯವನ್ನ ಕಲಿಸಿ ಪುನಃ ಅವ್ರನ್ನ ಕರ್ತನ ಬಳಿಗೆ ಬರಮಾಡಪ್ಪ. ಆ ರೀತಿ ನೀವು ಮಾಡ್ತೀರಾ, ಅದಕ್ಕಾಗಿ ಸ್ತೋತ್ರ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ಸ್ವಾಮಿ, ಆಮೇನ್. ಕರ್ತನು ತಾನೇ ನಿಮ್ಮೆಲ್ಲರನ್ನ ಆಶೀರ್ವಾದ ಮಾಡಲಿ. ಸ್ವರ್ಗದ ಆನಂದ ನಿಮ್ಮೆಲ್ಲರನ್ನು ತುಂಬಿ ತುಳುಕಲಿ. ಆಮೇನ್. God bless you.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು. ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ.
ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆನಂತ ನಿರೀಕ್ಷೆ ಏನಾಗಿದೆ, ಕಾಲವು ತೀರಲಾಗಿ. ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆ ನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಗಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.